ಯಗಚಿ ಜಲಾಶಯ ಭರ್ತಿಯಾದ ಹಿನ್ನೆಲೆಯಲ್ಲಿ ಶಾಸಕ ಎಚ್ ಕೆ ಸುರೇಶ್ ಪೂಜೆ ಸಲ್ಲಿಸಿದರು. ತಾಲೂಕಿನಲ್ಲಿ ಸತತವಾಗಿ ಒಂದು ವಾರದಿಂದ ಬರ್ತಿರುವ ಮಳೆಯಿಂದಾಗಿ ಯಗಚಿ ಜಲಾಶಯ ಭರ್ತಿಯಾಗಿದ್ದು, ಸುಮಾರು ಐನೂರು ಕ್ಯೂಸೆಕ್ ನೀರನ್ನ ನದಿಗೆ ಬಿಡಲಾಯಿತು. ಭರ್ತಿಯಾದ ಹಿನ್ನೆಲೆಯಲ್ಲಿ ಜಲಾಶಯಕ್ಕೆ ವಿಶೇಷ ಪೂಜೆ ಸಲ್ಲಿಸಿದ ಶಾಸಕ ಎಚ್ ಕೆ ಸುರೇಶ್ ಮಾತನಾಡಿ, ನಾನು ಶಾಸಕನಾದ ನಂತರ ಪ್ರಥಮ ಬಾರಿಗೆ ಯಗಚಿಯ ಗಂಗಾ ಮಾತೆಗೆ ಪೂಜೆ ಸಲ್ಲಿಸುವ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ. ನಮ್ಮ ತಾಲೂಕಿನ ರೈತರ ಜೀವನಾಡಿಯಾಗಿರುವ ಯಗಚಿ ಜಲಾಶಯವು ಭರ್ತಿಯಾಗಿದ್ದು, ಇಂದು ಸಾಂಪ್ರದಾಯಿಕವಾಗಿ ಜಲಾಶಯಕ್ಕೆ ಪೂಜೆ ಸಲ್ಲಿಸಿ ಸುಮಾರು ಐನೂರು ಕ್ಯೂಸೆಕ್ ನೀರನ್ನ ನದಿಗೆ ಬಿಡಲಾಗಿದ್ದು, ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ವಿವಿಧ ಮಠಾಧೀಶರು, ರೈತಾಪಿ ವರ್ಗದವರ ಜೊತೆ ವಿಶೇಷ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸುವ ಕೆಲಸ ಮಾಡಲಾಗುವುದು. ಕಳೆದ ವರ್ಷ ಅರೆ ಬರಗಾಲ ಬಂದ ಹಿನ್ನೆಲೆಯಲ್ಲಿ ರೈತರ ಒತ್ತಡಕ್ಕೆ ಮಣಿದು ನೀರನ್ನ ಕಾಲುವೆ ಮೂಲಕ ಹರಿಸಲಾಗಿತ್ತು. ಮುಂದಿನ ದಿನಗಳಲ್ಲಿ ಹರಿಯುವ ನೀರನ್ನ ನಮ್ಮ ಮಾದಿಹಳ್ಳಿ ಹೋಬಳಿ ಹಾಗೂ ತಾಲೂಕಿನ ಕೆಲ ಕೆರೆಕಟ್ಟೆಗಳು ತುಂಬಿದ ನಂತರ ಬೇರೆ ಕಡೆ ಹರಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ.
ಚನ್ನಕೇಶವ ಸ್ವಾಮಿಯ ಪಾದಕ್ಕೆ ನಮಸ್ಕರಿಸುತ್ತಾ, ಪ್ರಥಮವಾಗಿ ಚನ್ನಕೇಶವ ಸ್ವಾಮಿಯ ಪಾದಕ್ಕೆ ನಮಸ್ಕರಿಸುತ್ತಾ, ವರುಣದೇವನ ಪಾದಕ್ಕೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಣೆ ಮಾಡ್ತಾ, ವಿಶೇಷವಾಗಿ ಇವತ್ತು ಸಾಂಪ್ರದಾಯಿಕವಾಗಿ ನೀರಿನ ಒತ್ತಡ ಜಾಸ್ತಿ ಇರೋದ್ರಿಂದ ಸಾಂಪ್ರದಾಯಿಕವಾಗಿ ಇವತ್ತು ನೀರನ್ನು ಹರಿಸ್ತಕ್ಕಂಥದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಮುಂದಿನ ದಿವಸಗಳಲ್ಲಿ ಸಾಮಾನ್ಯ ಉಸ್ತುವಾರಿ ಸಚಿವರನ್ನ, ಮಠಾಧೀಶರುಗಳನ್ನ, ಈ ಒಂದು ಬೇಲೂರಿನ ತಾಲೂಕಿನ ಎಲ್ಲ ಹಿರಿಯರನ್ನ ಮತ್ತು ಕಿರಿಯರನ್ನೆಲ್ಲ ಕರೆದುಬಿಟ್ಟು ವಿಶೇಷವಾದ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ನೀರನ್ನು ಹರಿಸ್ತಕ್ಕಂಥ ಕೆಲಸನ ಮಾಡ್ತೀವಿ. ಇವತ್ತು ಕಳೆದ ಬಾರಿ ನೀರು ತುಂಬಿರ್ಲಿಲ್ಲ, ಆದರೂ ಸಹ ತುಂಬ ಸಮಸ್ಯೆಗಳಲ್ಲಿ ನಮ್ಮ ರೈತರುಗಳು ಇದಾಗಿತ್ತು. ಆದರೆ ಇವತ್ತು ವರುಣ ಆಶೀರ್ವಾದವನ್ನು ಮಾಡಿದ್ದಾನೆ. ಇವತ್ತು ನಾಳೆ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಏನು ಈ ಭಾಗದಿಂದ ಹೋಗ್ತಕ್ಕಂಥ ನೀರು ಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಮಾದಿಹಳ್ಳಿ ಹೋಬಳಿನಲ್ಲಿರ್ತಕ್ಕಂಥ ಎಲ್ಲ ಕೆರೆಕಟ್ಟೆಗಳನ್ನ ತುಂಬಿಸ್ಲಿಕ್ಕೆ ಈಗಾಗಲೇ ಬುಧವಾರದಿಂದ ಆಲ್ತೊರೆನಲ್ಲಿ ಆಲ್ತೊರೆ ನಮ್ಮ ಏನು ಏತ ನೀರಾವರಿ ಇದೆ ಅಲ್ಲಿ ನೀರೆತ್ತಕ್ಕಂಥ ಕೆಲಸಕ್ಕೂ ಸಹ ಚಾಲನೆ ಕೊಡ್ತಕ್ಕಂಥದ್ದಾಗುತ್ತೆ. ಹಳೆಬೀಡು ಕೆರೆ, ದ್ವಾರಸಮುದ್ರ ಕೆರೆ, ಅಡಗೂರು ಕೆರೆ, ಹಂಗೆ ಹತ್ತು ಹಲವಾರು ಕೆರೆಗಳು ಈ ಭಾಗದ ಕೆರೆಗಳನ್ನ ತುಂಬಿಸ್ತಕ್ಕಂಥದ್ದಕ್ಕೂ ಸಹ ಅಧಿಕಾರಿಗಳಿಗೆ ಈಗಾಗಲೇ ಮೊನ್ನೆಯಿಂದಲೂ ಸೂಚನೆಯನ್ನು ಕೊಟ್ಟಿದೆ. ಮಿಷನರೀಸು ಇನ್ನೊಂದು ಮತ್ತೊಂದೇನಾದರೂ ಸಮಸ್ಯೆಲಿದ್ರೆ ಅದನ್ನ ಸರಿಪಡಿಸಿ ಫಸ್ಟು ನಮ್ಮ ಕೆರೆಗಳನ್ನ ಏನು ವರುಣ ಆಶೀರ್ವಾದ ಮಾಡಿದಾನೆ, ವರುಣ ಆಶೀರ್ವಾದ ಮಾಡುವಾಗ ನಮ್ಮ ಕ್ಷೇತ್ರದ ಜನತೆ ಸಮೃದ್ಧಿಯಾಗಿರಬೇಕು. ನಮ್ಮ ಬೋರ್ವೆಲ್ಗಳಲ್ಲಿ ಮತ್ತೆ ಬೆಳೆಗಳಿಗೆ, ದನಕರುಗಳಿಗೆ ಬರುವ ಮುಂದಿನ ವರ್ಷದವರೆಗೂ ಸಹ ಸಂಪೂರ್ಣವಾದಂಥ ನೀರಿರಬೇಕು ಅನ್ನೋ ಉದ್ದೇಶದಿಂದ ಈ ವಿಶೇಷವಾಗಿ ರೀಚಾರ್ಜ್ ಆಗಲಿಕ್ಕೆ ಬೋರ್ವೆಲ್ಗಳಿಗೆ ಬೇಸಿಗೆಯಲ್ಲಿ ಬೆಳೆ ಬೆಳೀತಕ್ಕಂಥದ್ದಕ್ಕೂ ಸಹ ಇದೊಂದು ನಾಂದಿ ಆಗುತ್ತೆ. ಹಾಗಾಗಿ ಈ ಸಲ ವಿಶೇಷವಾಗಿ ನಮ್ಮ ಕೆರೆಕಟ್ಟೆಗಳನ್ನ ತುಂಬಿಸ್ತಕ್ಕಂಥ ಕೆಲಸನ ನಮ್ಮ ಅಧಿಕಾರಿಗಳು ಸಂಪೂರ್ಣವಾದ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಅದನ್ನು ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡಿ ಮುಂದಿನ ಕೇವಲ ಇನ್ನೊಂದು ವಾರ ಹದಿನೈದು ದಿವಸಗಳಲ್ಲಿ ಸೆಷನ್ ಮುಗಿದ ನಂತರ ಸನ್ಮಾನ್ಯ ಮತ್ತೆ ನಮ್ಮ ಉಸ್ತುವಾರಿ ಸಚಿವರನ್ನ, ಸಾಧ್ಯವಾದರೆ ನೀರಾವರಿ ಸಚಿವರಿಗೂ ಸಹ ಆಹ್ವಾನವನ್ನು ಕೊಡ್ತೀವಿ. ಮತ್ತು ಮಠಾಧೀಶರುಗಳನ್ನ, ಈ ಭಾಗದ ಎಲ್ಲ ಮಠಾಧೀಶರು ಆಹ್ವಾನವನ್ನು ಕೊಟ್ಟು ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ಮಾಡಿ ಈ ಬೇಲೂರು ಏನಿವತ್ತು ಯಗಚಿ ಅಂತಕ್ಕಂಥದ್ದು ಬೇಲೂರಿಗೆ ಒಂದು ಕಳಸ, ಆ ಕಳಸಕ್ಕೆ ನಾಂದಿಯನ್ನು ಆಡ್ತಕ್ಕಂಥ ಕೆಲಸನ ನಮ್ಮ ಇಲಾಖೆ ಮತ್ತು ನಮ್ಮೆಲ್ಲ ಹಿರಿಯರು, ನಮ್ಮ ಕಾರ್ಯಕರ್ತರ ಬಂಧುಗಳು ಎಲ್ಲರೂ ಮಾಡ್ತಾರೆ ಅಂತಕ್ಕಂಥನ ಈ ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಎಂ ಮಮತಾ, ಯಗಚಿ ಕಾರ್ಯಪಾಲಕ ಎ ಡಬಲ್ ಇ ಪುನೀತ್, ರಾಜೇಶ್, ಶಿವಕುಮಾರ್, ಪ್ರವೀಣ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸಿಎಸ್ ಪ್ರಕಾಶ್, ಅರುಣ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.